ನಮಸ್ಕಾರ. ನಾ ಇವತ್ತು ಎದಕ್ಕೆ ಬಂದೀನಪ್ಪ ಅಂತಂದ್ರೆ, R C B ಅಂದ್ರೆ W P L ಏನು ಗೆದ್ದದಲ್ಲ, ಟ್ರೋಫಿರ ಗೆದ್ದಿತ್ತು. ಇದ್ರ ಸಲಕ್ಕೆ ಭಾಳ ವರ್ಷ ಕಾಯ್ದಿದ್ದೆವು, ಭಾಳ ಮಂದಿ ಇದ್ರ ಸಲಕ್ಕೆ ಕಾಲತ್ತರು. ಬೇಕಾಗಿತ್ತು ಎಲ್ಲರಿಗೆ ಇದು ಒಂದು ವಿನ್ನಿಂಗ್ ಮೂಮೆಂಟ್ ನೋಡೋದಿತ್ತು, R C B win ಆಗ್ಯದಂತ. ಈ ಸಲ ಕಪ್ ನಮ್ಮದೇ ನಮ್ಮದೇ ಎಂಬ ಬದಲು ನಮ್ಮದು ಐತಿ. ಈ ಸಲ ಕಪ್ ನಮ್ಮದು. ಅದು ಆಗೋದು. R C B ಒಳಗೆ ಯಾರ್ಯಾರಿಗೆ ಎಷ್ಟು ಅವಾರ್ಡ್ ಬಂದದ? ಟ್ರೋಫಿ R C B ಬಂತು, ಟ್ರೋಫಿ ಆಗಿದೆ. ಆರೆಂಜ್ ಕ್ಯಾಪು ಆರ್ ಸಿ ಬಿನೇ. ಆರೆಂಜ್ ಕ್ಯಾಪ್ ಯಾರಿಗೆ ಬಂತು? ಪೆರಿ ಪೆರಿ. ಮತ್ತು ಪರ್ ಕ್ಯಾಪ್, ಪರ್ಪಲ್ ಕ್ಯಾಪು ಅದು ಯಾರಿಗೆ ಬಂತು? ಅದನ್ನು ಆರ್ ಸಿ ಬಿಗೆ ಬಂತು, ಶ್ರೇಯಾಂಕ ಪಾಟೀಲ್ಗೆ. ಎಮರ್ಜಿಂಗ್ ಪ್ಲೇಯರ್, ಎಮರ್ಜಿಂಗ್ ಪ್ಲೇಯರ್ ಯಾರಿಗೆ ಬಂತು? ಅದನ್ನು ಶ್ರೇಯಾಂಕ ಪಾಟೀಲ್ಗೆ ಬಂತು, ಆರ್ ಸಿ ಬಿನೇ. ಅದು ಆಗೋದು. ಫೇರ್ ಪ್ಲೇಗೆ, ಫೇರ್ ಪ್ಲೇ ಯಾರ್ದಾಯ್ತಪ್ಪ ಅಂತಂದ್ರೆ ಅವಾರ್ಡ್ ಯಾರಿಗೆ ಅಂದ್ರೆ ಆರ್ ಸಿ ಬಿನೇ. ಅದನ್ನು ಇಷ್ಟು ಚಲೋ ಆಡ್ಯಾರಂತ ಫೇರ್ ಪ್ಲೇ ಅವಾರ್ಡ್ ಕೊಟ್ಟಾರಂದ್ರೆ ಆರ್ ಸಿ ಬಿದವ್ರಿಗೆ. R C B becomes the first team to win all award. ಅಂದ್ರೆ ಯಾವ ಟೀಮಿಗೂ ಬಿಟ್ಕೊಟ್ಟಿಲ್ಲರು, ಎಲ್ಲ ಅವಾರ್ಡ್ ಆರ್ ಸಿ ಬಿದವ್ರು ಹೊಡೆದಾರ. ಇದು ಭಾಳ ಹೆಮ್ಮೆ ವಿಷಯ, ಅದು ನಮ್ಮ ಟೀಮಿಗೆ ಬಂದದಂತ. ಈ ಸಲ ಕಪ್ ನಮ್ಮದು.